ಮಹಿಳಾ ಮೋರ್ಚಾ ವತಿಯಿಂದ ಮಹಿಳೆಯರ ಆಗ್ತಿರುವಂತ ಮಾರಣ ಹೋಮದ ವಿರುದ್ಧ ನಾವು ಇವತ್ತು ಪ್ರತಿಭಟನೆಯನ್ನ ಮಾಡ್ತಿದ್ದೀವಿ. ಇವತ್ತು ನಾನು ನಿಮ್ಮೆಲ್ಲರ ಮುಂದೆ ಬಯಸುವುದೇನೆಂದ್ರೆ ಹೇಳ್ಬೇಕು ಇಚ್ಛೆ ಪಡ್ತೀನಿ. ಈಗ ಮಹಿಳೆಯರ ನಾವು ಸುಮಾರು 6 ತಿಂಗಳುಗಳಿಂದ ಇದು ಮಾರಣಾಂತ ಹೋಮ ನಡೀತಿದೆ ಮಹಿಳೆಯರದು. ಗರ್ಭಿಣಿಯರು ನೋಡ್ರಿ, ಈಗ ಮದುವೆಯಾಗಿ ಹೊಸದಾಗಿ ಬಂದ ಮಹಿಳೆಯರು 22, 25 ವರ್ಷದ ಹೆಣ್ಮಕ್ಳಿದ್ದಾರೆ. ಆ ಹೆಣ್ಮಕ್ಳಿಗೆ ಡಾಕ್ಟರ್ಸ್ ಏನ್ ಹೇಳ್ತಿದಾರಪ್ಪ ಅಂದ್ರ, ಇವ್ರಿಗೆ ಯಾವ್ದೋ ಒಂದು ಕಾಯಿಲೆ ಇದೆ, ಹಾರ್ಟ್ ವಿಕಾರ ಇದೆ, ಕಿಡ್ನಿ ಪ್ರಾಬ್ಲಮ್ಸ್ ಇದೆ, ಈ ತರ ವಯಸ್ಸಿನ ಹೆಣ್ಮಕ್ಳಿಗೆ ಇದು ಪ್ರಾಬ್ಲಮ್ಸ್ ಬರಂಗಿಲ್ಲ. ಆದ್ರೆ ಉಡಾಫೆ ಉತ್ತರವನ್ನ ಆರೋಗ್ಯ ಸಚಿವರಾಗಿರ್ಬೋದು ಮತ್ತು ಸರ್ಕಾರ ಕಡೆಯಿಂದ ಮತ್ತು ವೈದ್ಯಕೀಯ ಕಡೆಯಿಂದ ಬರ್ತಾ ಇದೆ. ಇದೆಲ್ಲವನ್ನು ನಿಂದಿರ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತಿದೀವಿ. ಇನ್ನೊಂದು ಹೇಳ್ಬೇಕಂದ್ರ ಈ ಸಂದರ್ಭದಲ್ಲಿ ಹಸುಗೂಸುಗಳು ನೋಡ್ರಿ, ಮಕ್ಕಳು ಈಗ ಒಂದು ತಾಯಿ ತಾನು ಗರ್ಭಿಣಿ ಆಗ್ತಾ ಅಂದ್ರೆ ಅವ್ರು ಎಷ್ಟೊಂದು ಕನಸುಗಳನ್ನ ಕಂಡಿರ್ತಾಳೆ. ತನ್ನ ಹುಟ್ಟು ಮನೆ ಬಿಟ್ಟು ನಾವು ಹೆಣ್ಮಕ್ಳಂದ್ರೆ ನದಿ ಇದ್ದಂಗೆ ಒಂದು ಕಡೆ ಹುಟ್ಟಿ ಒಂದ್ ಕಡೆ ಬೆಳೆದು ಇನ್ನೊಂದ್ ಮನೆ ಹೋಗಿ ಬೆಳಗಿಸುವಂತ ದೀಪ ಮಹಾಲಕ್ಷ್ಮಿ, ಗೃಹಲಕ್ಷ್ಮಿ ಆಗಿರ್ತಾರೆ. ಆದ್ರೆ ಈ ಸರ್ಕಾರ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಣವನ್ನು ಕೊಟ್ಟು ನಮ್ಮ ಮಹಿಳೆಯರಿಗೆ ಮೋಸ ಮಾಡಿ ಮೋಸದಿಂದ ಅವರ ಮತವನ್ನ ತಗೊಂಡು ಇವತ್ತು ಸರ್ಕಾರ ಚಲಾಯಿಸುವುದರಲ್ಲಿ ಮಹಿಳೆಯರಿಗೆ ಯಾವುದೇ ಒಂದು ಸುರಕ್ಷತೆ ಇಲ್ಲ ಮತ್ತು ಆರೋಗ್ಯ ಸಂರಕ್ಷಣೆನೂ ಇಲ್ಲ. ಇದೇ ತರನಾಗಿ ಇನ್ನೊಂದು ಹೇಳ್ಬೇಕಂದ್ರೆ, ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಇಂದ ಬರುವಂತ ಯಾವುದೇ ಜನನಿ ಸುರಕ್ಷಾ ಯೋಜನೆ ಆಗಿರ್ಬೋದು ಮತ್ತು ಕುಟುಂಬ ಕಲ್ಯಾಣ ಯೋಜನೆಯಲ್ಲಿ ಏನೇನು ಬರ್ತವೆ, ಅದು ಕೂಡ ಈ ರಾಜ್ಯ ಸರ್ಕಾರ ಬಾಣಂತಿಯರಿಗೆ ಅಥವಾ ಗರ್ಭಿಣಿಯರಿಗೆ ಕೊಡುವುದರಲ್ಲಿ ವಿಫಲರಾಗಿದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇನ್ನೊಂದು ಹೇಳ್ಬೇಕಂದ್ರ ಈ ಸಂದರ್ಭದಲ್ಲಿ ಇಷ್ಟೆಲ್ಲಾ ಮಹಿಳೆಯರ ದಿನನಿತ್ಯಕ್ಕೊಂದು ಒಬ್ಬೊಬ್ರು ಮರಣ ಹೊಂದ್ತಿದ್ದಾರೆ. ಆದ್ರೂ ಯಾರು ಕೂಡ ಇದ್ರ ಬಗ್ಗೆ ತೀವ್ರ ಪ್ರತಿಕ್ರಿಯೆ ಆಗಿರ್ಬೋದು. ಆದ್ರೆ ಅವರು ಮನೆಗೆ ಹೋಗಿ ಸಾಂತ್ವನ ಹೇಳುವಂತ ಕೆಲಸ ನಮ್ಮ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು ಮಾಡಿಲ್ಲ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂತಹ ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಆಗಿರ್ಬೋದು, ಅವ್ರಿಗೆ ಇಷ್ಟು ಕೂಡ ಒಂದು ಸೆನ್ಸ್ ಇಲ್ಲ. ಆ ಮನೆಗೆ ಹೋಗಿ ನಾನು ಒಂದು ಸಾಂತ್ವನ ಹೇಳಿ ಅವ್ರಿಗೆ ಸಾಂತ್ವನ ಹೇಳ್ಬೇಕಂತ ಹೇಳಿ ಅಷ್ಟು ಕೂಡ ಅವ್ರಿಗೆ ನೈತಿಕತೆ ಇಲ್ಲ. ಅಂದ್ರೆ ಅವರು ಈ ರಾಜ್ಯದ ಕಾರ್ಬಾರ್ ಮಾಡ್ಲಿಕ್ಕೆ ಸಕ್ಷಮರಿಲ್ಲ ಅಂತ ಹೇಳಿ ನನ್ನ ಅನಿಸಿಕೆ. ಈ ನಿಮ್ಮೆಲ್ಲ ಮುಖಾಂತರ ನಾನು ಅವ್ರಿಗೆ ಒಂದು ರಾಜೀನಾಮೆ ಕೊಡ್ಲೇಬೇಕಂತ ಹೇಳಿ ಒತ್ತಾಯಪೂರ್ವಕವಾಗಿ ಹೇಳ್ತಿದ್ದೀನಿ. ಅವರು ನೈತಿಕತೆ ಹೊಣೆ ಹೊತ್ತು ರಾಜೀನಾಮೆ ಕೊಡ್ಬೇಕಂತ ಹೇಳಿ ನಾನು ಆಗ್ರಹಿಸ್ತೀನಿ. ಮತ್ತು ಈ ಯಾವ ಗರ್ಭಿಣಿಯರು ಅಥವಾ ಬಾಣಂತಿಯರು ಸಾವಾಗಿದೆ ಅವ್ರ ಮನೆಗಳಿಗೆ ಸಾಂತ್ವನ ಹೇಳ್ಬೇಕು. ಅವ್ರ ಮನೆಗಳ ದುಃಖ ನಾವು ಯಾರಾದ್ರೂ ತಕ್ಕೊಳಕ್ ಸಾಧ್ಯ ಆಗಂಗಿಲ್ಲ. ಅದು ಒಂದು ತಾಯಿ ತನ್ನ ಮಗುವಿನ ಬಗ್ಗೆ ಎಷ್ಟೊಂದು ಕನಸು ಕಂಡಿರ್ತಾಳೆ, ಎಷ್ಟೊಂದು ಕನಸು ಕಂಡಿರ್ತಾಳೆ. ಒಂದು ಮಗು ಅವ್ರ ಹೊಟ್ಟೆಯಲ್ಲಿ ಮೂಡಿದ ಕೂಡಲೇ ಅವ್ರ ನನ್ನ ಮಗನ ಮೇಲೆ ನಾನು ಮಕ್ಕಳನ್ನ ಹೆಂಗ್ ಬೆಳೆಸ್ಬೇಕು, ಆ ಮಗನ ಶಿಕ್ಷಣ ಮಾಡ್ಬೇಕು, ಅವ್ನಿಗೆ ದೊಡ್ಡವನ್ ಮಾಡ್ಬೇಕಂತ ಎಷ್ಟೊಂದು ನೂರಾರು ಕನಸುಗಳನ್ನ ಒಂದು ಮಹಿಳೆ ಕಂಡಿರ್ತಾಳೆ. ಆದ್ರ ಆ ಕನಸುಗಳೆಲ್ಲ ನುಚ್ಚು ಮಾಡಿ ಇವತ್ತು ಸರ್ಕಾರ ಅವ್ರ ಮಾರಣ ಹೋಮ ನಡೆಸ್ತಿದೆ. ಅದಕ್ಕಾಗಿ ನಾವು ಈ ಮೂಲಕ ಒತ್ತಾಯ ಮಾಡುವುದೇನೆಂದ್ರೆ, ಆ ಮಹಿಳೆಯರಿಗೆ ಸುಮಾರು ಒಂದು 25 ಲಕ್ಷ ಪರಿಹಾರ ಧನವನ್ನ ಕೊಡ್ಬೇಕು ಮತ್ತು ಆ ತಬ್ಬಲಿಯಾದ ಮಕ್ಕಳನ್ನ ತಾಯಿ ಪ್ರೀತಿ ಯಾರು ಕೊಡಕ್ ಸಾಧ್ಯ ಇಲ್ಲ. ಈ ಜನ್ಮದಲ್ಲಿ ನೋಡ್ರಿ, ತಾಯಿ ಪ್ರೀತಿ, ತಾಯಿ ಎದೆ ಹಾಲು ಕುಡಿ ಬೆಳಿ ಮಕ್ಕಳಿಗೆ ಆ ತಾಯಿಯಂದ್ರ ಸಾವಿನಲ್ಲಿ ತಬ್ಬಲಿ ಆದಂತ ಮಕ್ಕಳಿಗೆ ಅವರು ಸುರಕ್ಷತೆ ಕೊಡ್ಬೇಕು. ಸರ್ಕಾರದವರು ಆ ಮಕ್ಕಳನ್ನ ದತ್ತಕ್ ತಗೋ ಕಾರ್ಯಕ್ರಮವನ್ನ ನಡೆಸ್ಬೇಕಂತ ಹೇಳಿ ನಾ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಂಡು ನಾನು ಯಾರು.
ಇದ್ರ ಮುಂಚೆನೆ ಅರ್ಥ ಮಾಡ್ಕೊಂಡು ಅವರೆಲ್ಲ ಚೆಕ್ ಮಾಡ್ಬೇಕಲ್ಲ, ನಾವೆಲ್ಲ ಚೆನ್ನಾಗಿ ಅಧಿಕಾರ ಮಾಡ್ಬೇಕಲ್ಲ. ಇವಾಗ ಬಂದು ನಾನ್ ನೋಡ್ಲಿಲ್ರಿ ಅಂತ ಹೇಳ್ತಾರಪ್ಪ ಅಂತಂದ್ರ ಇದು ನೀವೇ ತಿಳ್ಕೊರಿ ಎಂತ ರಾಜ್ಯದಲ್ಲಿ ಎಂತ ದುರಾಡಳಿತ ಐತಿ ಅಂತೇಳಿ. ಇವತ್ತು RDPR minister ಆಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು, ಮೊದಲು ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ನಮ್ಮ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ KS ಈಶ್ವರಪ್ಪಾಜಿ ಅವರು ಸ್ವಲ್ಪ ಆರೋಪ ಬಂದಾಗ ಒಂದು ಕ್ಷಣನೇ ರಾಜೀನಾಮೆ ಕೊಟ್ಟರು. ಇವತ್ತೆಲ್ಲರೂ ಕೂಡ ನಾವು ಹೋರಾಟ ಮಾಡ್ತಾ ಇದೀವಿ, ಸ್ಟ್ರೈಕ್ ಮಾಡ್ತಾ ಇದೀವಿ, ರಾಜೀನಾಮೆ ಕೊಡ್ರಿ ಅಂದ್ರೆ ಬಂಡತನ, ಅವ್ರ ಬಂಡತನ ಏನೈತಲ್ಲ, ನಾ ರಾಜೀನಾಮೆ ಕೊಡೋದಿಲ್ಲ ಅಂತ ಹೇಳಿ ಉಡಾಫೆ ಉತ್ತರವನ್ನು ಕೊಡ್ತಾರ. ಇದ್ರ ಮೇಲೆ ನಾವು ತಿಳ್ಕೋಬೇಕು. ಬಹಳ ಜನ ಎಲ್ಲ ಹೆಣ್ಮಕ್ಳು ಇವತ್ತು ಬಹಳ ಜನ ಎಲ್ಲ ಈ ರಾಜ್ಯದಲ್ಲಿ ಇರ್ತಕ್ಕಂಥವ್ರು ಹಿಂದುಳಿದ ನಾಯಕ, ಹಿಂದುಳಿದ ನಾಯಕ ಅಂತೇಳಿ ಇವತ್ತು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥವ್ರಿಗೆ ವೋಟ್ ಹಾಕಿದಂತಹ ಜನ ಪರಿತಪಿಸ್ತಾ ಇದ್ದಾರೆ. ಇವರು ಹಿಂದುಳಿದವರ ಪರವಾಗಿ, ಬಡವರ ಪರವಾಗಿ, ರೈತರ ಪರವಾಗಿ ಇರ್ತಾರ ಅಂತೇಳಿ ನಾವೆಲ್ಲ ವೋಟ್ ಹಾಕಿದೇವ್ರಿ ಮೇಡಮ್ ಅವರೇ. ನಾವು ಹೋಗುವಾಗ ಅಲ್ಲಲ್ಲಿ ಮಾತಾಡ್ತಾ ಇರ್ತಾರೆ, ಆದ್ರೆ ಇವ್ರು ಯಾವ ಹಿಂದುಳಿದವರ ಪರವಾಗಿಲ್ಲ, ಬಡವರ ಪರವಾಗಿಲ್ಲ, ಮಹಿಳೆಯರ ಪರವಾಗಿಲ್ಲ ಅಂತೇಳಿ ಇನ್ನೂ ಕೂಡ ನೀವು ಜಂಬದಿಂದ ಕೂತ್ಕೊಂಡಿದ್ದೀರಾ. ಇನ್ನು ನಮ್ಮ ಪರ ಜನ ಇದ್ದಾರೆ ಅಂತೇಳಿ, ನಿಮ್ ಪರ ಜನ ಇಲ್ಲ. ನೀವು ಅರ್ಥ ಮಾಡ್ಕೋಬೇಕು. ಮಾನ್ಯ ಮುಖ್ಯಮಂತ್ರಿಗಳು ನೀವು ಅರ್ಥ ಮಾಡ್ಕೋಬೇಕು. ಇವತ್ತು ಏನ್ ಖಾದಿ, ಏನ್ ಇವತ್ತು ಮಠ ಮಂದಿರ, ರೈತರ ಆಸ್ತಿ, ವಕ್ಫ್ ಬೋರ್ಡ್ ಅನ್ನೋ ಹೆಸರಿನಲ್ಲಿ ರೈತರ ಆಸ್ತಿಗಳನ್ನ ಕಬಳಿಸ್ತಾ ಇದ್ದೀರಿ, ಮಠ ಮಂದಿರಗಳನ್ನ ಕಬಳಿಸ್ತಾ ಇದ್ದೀರಿ, ಒಳ್ಳೆ ಒಳ್ಳೆ ಮಂದಿರ ಇವತ್ತು ಹಾಲು ಮತ್ತು ಸಮಾಜದ ಮಂದಿರಗಳನ್ನ ಕಬಳಿಸ್ತಾ ಇದ್ದೀರಿ. ನೀವೆಲ್ಲವನ್ನು ಕೂಡ ಅರ್ಥ ಮಾಡ್ಕೋಬೇಕು. ಇನ್ನೂ ಕೂಡ ನಿಮ್ಮ ಈ ನೀಚತನ, ನಿಮ್ಮ ಬಂಡತನ ಬಿಡದೆ ಹೋದ್ರೆ ನಾವ್ ಇನ್ನೂ ಕೂಡ ಉಗ್ರವಾದ ಹೋರಾಟವನ್ನು ಕೈಗೊಳ್ತೀವಿ. ಇವತ್ತೆಲ್ಲ ಮಹಿಳಾ ಮೋರ್ಚಾದಿಂದ ಇವತ್ತು ಬಾಣಂತಿಯರ ಸರಣಿ ಸಾವಾಗ್ತಾ ಇದೆ. ಆ ಸರಣಿ ಸಾವನ್ನು ಖಂಡಿಸಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಮಾನ್ಯ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಹೆಣ್ಮಕ್ಳು, ಅವಳು ಒಬ್ಬ ಹೆಣ್ಮಗಳಾಗಿ ಇವತ್ತು ಬಂದು ಅಲ್ಲಿ ಸಾಂತ್ವನ ಹೇಳೋದಾಗ್ತಿಲ್ಲ ಅಂತಂದ್ರೆ ನಾವು ತಿಳ್ಕೋಬೇಕು. ನಾವೆಲ್ಲರೂ ಕೂಡ ಒಂದೇ ಆಗ್ರಹ, ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಇವತ್ತು ರಾಜೀನಾಮೆ ಕೊಡಬೇಕು, ಆ ಕುರ್ಚಿಯಿಂದ ಬಿಟ್ಟು ಕೆಳಗಿಳಬೇಕು. ಅವರ ನೈತಿಕ ಹೊಣೆಯನ್ನು ಹೊತ್ಕೊಂಡು ಯಾವಾಗ ಸಾವಾಗ್ಯದಪ್ಪ ಅಂದ್ರೆ ನಾ ಕುರ್ಚಿಯಲ್ಲಿ ಕೂತ್ಕೊಳ್ಳಿಕ್ ಅರ್ಹಳಲ್ಲ ಅಂತಕ್ಕಂಥದ್ದೊಂದು ನೈತಿಕ ಹೊಣೆಯನ್ನು ಹೊತ್ಕೊಂಡು ರಾಜೀನಾಮೆ ಕೊಡಬೇಕು. ಇವ್ರು ರಾಜೀನಾಮೆ ಕೊಡದೆ ಹೋದ್ರೆ ಇನ್ನೂ ಕೂಡ ನಾವು ಬೃಹತ್ ಪ್ರತಿಭಟನೆಯನ್ನು ರಾಜ್ಯಾದ್ಯಂತ ಕೈಗೊಳ್ತೀವಿ ಅಂತ ಹೇಳಿ ಇದ್ರ ಮೂಲಕ ಎಚ್ಚರಪಡಿಸುತ್ತಾ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮಾಧ್ಯಮ ಪ್ರತಿನಿಧಿಗಳಿಗೂ.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಗುತ್ತಿಗೆದಾರ ಸಾವಿಗೆ ಕಾರಣಂತ ಖರ್ಗೆ ಅವ್ರಿಗೆ, ಗುತ್ತಿಗೆದಾರ ಸಾವಿಗೆ ಕಾರಣಂತ ಖರ್ಗೆ ಅವ್ರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.